ಅನೇಕ ಸಮಸ್ಯೆಗಳಿದೆ ಅಲ್ಲಿ. ಒಂದು ಸಮಸ್ಯೆಗೂ ಉತ್ತರ ಕೊಡಲಾರ್ದೆ ಕೆಲಸ ಮಾಡೋದು ಮೈಗಳ್ಳರ ಮಾತು ಇದು. ಬಹುಶಃ ಕೆಲಸ ಮಾಡಲಾರ್ದೆ ಇವರು ಜನರನ್ನ ದಾರಿ ತಪ್ಪಿಸ್ಲಿಕ್ಕೆ ಈ ರೀತಿ ಅನ್ಯ ಕಾರ್ಯ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದ್ದಾರೆ ಅಂತ ನನಗನ್ಸ್ತಕ್ಕಂಥದ್ದು. ಒಟ್ಟಾರೆ ನಾನು ಹೇಳ್ಬೇಕಾದ್ರೆ ಅವ್ರಿಗೆ ನಾನು ಹೆಚ್ಚಿಗೆ ಅವರ ಮಾತುಗಳಿಗೆ ನಾನು ಉತ್ತರ ಕೊಡೋಕ್ಕಾಗೋದಿಲ್ಲ. ಯಾಕೆಂತಂದ್ರೆ ವಿವೇಕದ ಪ್ರಶ್ನೆಗಳಿದೆ ಅವ್ರ ಹತ್ರ ಅಂತ ನನಗನ್ಸೋದಿಲ್ಲ. ಅದರಿಂದಾಗಿ ನನ್ನ ಉತ್ತರ ಇದಕ್ಕೆ ಅನವಶ್ಯಕ ಅಂತ ಕಾಣ್ತದೆ.
ಸರ್, ಮತ್ತೆ ಟನಲ್ ರಸ್ತೆ ವಿಚಾರದಲ್ಲೂ DK Shivakumar ಅವ್ರು ಮಾಡೇ ಮಾಡ್ತೀನಿ, ಇದನ್ನೆಲ್ಲ ಸುಮ್ಮನೆ BJP ಅವರು ವಿರೋಧ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ ಸರ್.
ನೋಡಿ, ಈಗಾಗಲೇ ನಮಗೂ ಗೊತ್ತಾಗಿದೆ, ಹಿಂದೆಯೂ ಕೂಡ ರಿಪೋರ್ಟ್ಗಳು ಬಂದಿದೆ. ಇವತ್ತು ಕಬ್ಬನ್ ಪಾರ್ಕು, ಲಾಲ್ಬಾಗ್ ದೊಡ್ಡ ಇದು ಏನು ಬಂಡೆ, ಅನೇಕ ಇದರಲ್ಲಿ ಅರ್ಥ್ಕ್ವೇಕ್ ಬರಲಾರ್ದಂತೆ ತಡೆದಿದೆ ಅಂತಕ್ಕಂಥದ್ದು. ರಿಪೋರ್ಟ್ಗಳ ಪ್ರಕಾರ ಈ ಅರ್ಥ್ಕ್ವೇಕ್ ತುಂಬಾ ದೂರದ ಒಂದು ಇದಿದೆ. ಇದೇನಾದ್ರೂ ಟನಲ್ ಬಂದ್ರೆ ಬೆಂಗಳೂರಿಗೆ ಆಪತ್ತಿದೆ ಅಂತಕ್ಕಂಥ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಇದೆ. ಇಷ್ಟಿದ್ರೂ ಕೂಡ ಅವರು ಹಠಕ್ಕೆ ಬಿದ್ದು ಅದನ್ನು ನಾವು ಮಾಡಲೇಬೇಕು, ಮಾಡ್ತೀವಿ ಅನ್ನೋದು ಏನಾದರೂ ಆದ್ರೆ ಸೊ ಪರಿಸರವಾದಿಗಳು ಬೇರೆ ಬೇರೆಯವರು ಈಗಾಗಲೇ ಅಪಸ್ವರ ಎತ್ತಿದ್ದಾರೆ, ಮಾಡಬಾರ್ದು ಅದನ್ನು ಇದನ್ನು ವಿಚಾರವನ್ನು ಹೇಳ್ತಿದ್ದಾರೆ. ಅದಾದ ನಂತರ ಅದೇನು ಬಹಳ ಉಪಯೋಗಿ ಜನರಿಗೆ ಅಂತ ನನಗನ್ಸೋದಿಲ್ಲ. ಯಾಕಂತಂದ್ರೆ ಟನಲ್ ರೋಡ್ಗೂ ಒಂದು ಅಂತ್ಯದಿಂದ ಮತ್ತೊಂದು ಕಡೆಗೆ ಹೋಗ್ಲಿಕ್ಕೆ ಸುಮಾರು 300-400 ರೂಪಾಯಿ ಟ್ಯಾಕ್ಸ್, ಅಂದ್ರೆ ನಿಮ್ಮ ಟೋಲ್ ಕೊಟ್ಟು ಹೋಗ್ಬೇಕು ಅನ್ನುವಂಥದ್ದಿದೆ. ಜನರಿಗೆ ಬೇಕಾಗಿರೋದು ಟೋಲ್ ಕೊಡೋದಲ್ಲ, ಇಲ್ಲಿ ಜನರಿಗೆ ನೀವು ಸವಲತ್ತು ಕೊಡ್ಬೇಕಂತಂತಂದ್ರೆ ಹಣನೇ ಕಟ್ಟಿಸ್ಕೊಳ್ಳದೆ ಮಾಡುವಂತ ಕೆಲಸ ಇದ್ರೆ ಮಾಡಬೇಕು. ಅದಕ್ಕೆ ಟನಲ್ ಒಂದೇ ಮಾರ್ಗ ಅಲ್ಲ. ಅದರಿಂದ ಭೂಮಿಯ ಮೇಲ್ಭಾಗದಲ್ಲೇ ನೀವು ಕೆಲವು ಪ್ರದೇಶಗಳನ್ನ ಒತ್ತುವರಿನೂ ಮಾಡಬೇಕಾಗ್ತದೆ. ಮಾಡಿ ಅವರಿಗೆ ಪರಿಹಾರ ಕೊಟ್ಟು ಮೇಲೇನೆ ರಸ್ತೆಗಳನ್ನ ಸರಿಯಾದ ರೀತಿಯಲ್ಲಿ ಮಾಡುವಂಥದ್ದು ಸೂಕ್ತ ಇದೆ. ಅದನ್ನು ಅವರು ಮತ್ತೊಮ್ಮೆ ಯೋಚನೆ ಮಾಡಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೇನೆ. ಗೊತ್ತಾಯ್ತಾ? ಅವರಲ್ಲಿ ತಾಕತ್ತಿಲ್ಲ. ಆದರೆ ಪರಮೇಶ್ವರನ್ನ ಮುಖ್ಯಮಂತ್ರಿ ಮಾಡೇ ಮಾಡ್ತೀವಿ ಅಂತೇಳಿನೇ ಅವ್ರನ್ನ ಅಧ್ಯಕ್ಷರನ್ನ ಮಾಡಿ ಕೊನೆಯಲ್ಲಿ ಇವ್ರನ್ನ ತೋರಿಸಿ ಓಟ್ಗಳು ಹಾಕಿಸ್ಕೊಂಡು ದಲಿತರು ಬೇರೆಯವ್ರನ್ನ ಮಾಡಿದ್ರು. KH ಮುನಿಯಪ್ಪನ್ನು ಮಾಡ್ಬೋದಾಗಿತ್ತು. KH ಮುನಿಯಪ್ಪನ್ನು ಯಾರು ಬೇಡ ಅಂತಾರ? ಮಾಡಿದ್ರೆ ಮಾಡ್ರಿ, ಯಾರೋ ಒಬ್ಬರು ದಲಿತರು ಮಾಡ್ರಪ್ಪ ಹೋಗ್ಲಿ.
ಬಟ್ ನಿಮ್ಮದೇ ಪೈಪೋಟಿಯಲ್ಲಿದ್ದೀರಿ, ಅವ್ರ ಬಗ್ಗೆ ಮಾತಾಡ್ತೀರಿ. ಪರಮೇಶ್ ಅವರು ಮಾಡ್ರಿ ಅವ್ರನ್ನ, ಯಾರು ಬೇಡಂದವರ ಸವಲತ್ತು ಸಿಗಬಾರ್ದು, ಅವ್ರು ಬಡವರಾಗೆ ಇದ್ರೆ ನಮ್ಮ ಮಾತು ಕೇಳ್ಕೊಂಡು ನಾವು ಹಾಕಿ ತಿನ್ಕೊಂಡು ಬಿದ್ದಿರ್ತಾರೆ ಅನ್ನೋ ಭಾವನೆ congress ದು. ಅದರಿಂದಾಗಿ ಅವರು ದಲಿತರನ್ನ ತುಳಿಯುವಂಥದ್ದೇ ಅವರ ಸಂಸ್ಕೃತಿ, ಬೆಳೆಸುವಂಥದ್ದು ಅವ್ರ ಸಂಸ್ಕೃತಿ ಅಲ್ಲ.
ಒಬ್ಬ ಹಿಂದುಳಿದ ವರ್ಗದ ನಾಯಕನನ್ನ bjp ರಾಜ್ಯಾಧ್ಯಕ್ಷನನ್ನಾಗಿ ಮಾಡ್ಲಿ ಅವ್ರು bjp ಮೊದಲು ಅಂತ ಹೇಳ್ತಾರೆ ಅವರು.
ಮಾಡ್ತೇವೆ, ಒಂದಾಗ ಸಮಯ ಬಂದಾಗ ಮಾಡ್ತೇವೆ. ಈಶ್ವರಪ್ಪ ಆಗಿರಲಿಲ್ಲ, ಅಧ್ಯಕ್ಷ ಆಗಿರಲಿಲ್ಲ, ಈಶ್ವರಪ್ಪ ಆಗಿದ್ರಲ್ಲ, ಸದಾನಂದ ಗೌಡರಾಗಿದ್ರಲ್ಲ, ಬಹಳ ಜನರಾಗಿದ್ದಾರೆ. ತಪ್ಪೇನಿದೆ, ಮಾಡ್ತಾರೆ ಸಂದರ್ಭ ಬಂದಾಗ. ಕಟೀಲ್ ಅವ್ರನ್ನ ಮಾಡಿರಲಿಲ್ಲ, ಅವರೆಲ್ಲ ಮುಂದುವರೆದರಿದ್ರ. ನಮ್ಮನ್ನು ಬ್ರಾಹ್ಮಣರ ಪಕ್ಷ ಅಂತ ಕರೆದಿದ್ದು ಮೊದಲು, ಬ್ರಾಹ್ಮಣರೇ ಇಲ್ಲ ಅಲ್ಲಿ. ಆಮೇಲೆ ಓ ಲಿಂಗಾಯತರು ಬಂದ್ರೆ ಲಿಂಗಾಯತರು ಬರೋದು. ಈಗ ಅಶೋಕ್, CT Ravi ಅವರು, ಅಶ್ವಥ್ ನಾರಾಯಣ ಅವರು, ಓ ಗೌಡರು ಬಂದಪ್ಪ. ಯಾರೋ ಒಬ್ಬರು ನಾಯಕತ್ವ ವಹಿಸ್ಕೊಂಡ್ರೆ ಆ ಜಾತಿ ಪಾರ್ಟಿ ಆಗಲ್ಲ.